ಹಲೋ ಎವ್ರಿವನ್, 37ನೇ ಪ್ರಶ್ನೆಯನ್ನ ನೋಡೋಣ. ಎ 1, -3 ಮತ್ತು ಬಿ 8, 5 ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:1 ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಇಲ್ಲಿ M1 M2 ಅನುಪಾತವನ್ನ ಕೊಟ್ಟಿದ್ದಾರೆ, ಅದು 3:1. X1 Y1ಗಳು 1, -3, ಹಾಗೆ X2 Y2 8, 5. ಇವಿಷ್ಟನ್ನ ಇಟ್ಕೊಂಡು ನಾವು ಮಧ್ಯಬಿಂದುವಿನ ನಿರ್ದೇಶಾಂಕ XY ಸಮ M1 X2 plus M2 X1 divided by M1 plus M2 ಆಗತ್ತೆ. ಹಾಗೆ ಇದು M1 Y2 plus M2 Y1 by M1 plus M2. ಈಗ ಇಲ್ಲಿ ಬೆಲೆಗಳನ್ನು ಆದೇಶಿಸಿದ್ರೆ M1 ಬೆಲೆ 3, X2 ಬೆಲೆ 8 ಪ್ಲಸ್ M2 ಬೆಲೆ 1, ಹಾಗೆ X1ನ ಬೆಲೆ 1 ಬೈ 3 ಪ್ಲಸ್ 1, ಕಮ M1 ಬೆಲೆ 3, Y2 ಬೆಲೆ 5 ಪ್ಲಸ್ M2 ಬೆಲೆ 1, Y1 ಬೆಲೆ -3 ಬೈ 3 ಪ್ಲಸ್ 1. ಇಲ್ಲಿಂದ ನಾವು ಈ ಬೆಲೆಗಳನ್ನು ಆದೇಶಿಸಿದಾಗ ಹೀಗೆ ಸಿಗತ್ತೆ ನಮಗೆ. ನಂತರದಲ್ಲಿ 8 ಮೂರ್ಲೆ 24 ಪ್ಲಸ್ 1 ಬೈ 4, ಹಾಗೆ 5 ಮೂರ್ಲೆ 15 ಪ್ಲಸ್ ಇದು -3 ಆಗಿರತ್ತೆ. 15 ಮೈನಸ್ 3 ಬೈ 4 ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಇದು 25 ಬೈ 4, ಹಾಗೆ ಇದು 15ರಲ್ಲಿ 3 ಹೋದ್ರೆ 12 ಬೈ 4 ಅನ್ನೋದನ್ನ ನಾವು ನೋಡ್ತೀವಿ. ಸೊ ಇದೇನಾಗತ್ತೆ, 25 ಬೈ 4 1 ಆದ್ರೆ 12 3 4 ಮೂರ್ಲೆ 12. ಸೊ ಇದು 3 ಅಂತ ಸಿಗತ್ತೆ.